ಏನಿಲ್ಲ ಮಗ, ಏನೋ ಸು ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ. ಅಪ್ಪ, ಇದು ಏನು ಅಂದರೆ ಫೋಟೋ ಶೂಟ್ ಮಾಡಿಸ್ಬೇಕಾಗಿತ್ತು ಕಣಪ್ಪ. ಫೋಟೋ ಶೂಟ ಹಂಗಂದ್ರೆ ಏನಿಲ್ಲ? ಫೋಟೋ ಶೂಟ್ನೇ ನೋಡಿಲ್ವಾ? ಮದುವೆ ಚೌಟ್ರಿಲೆಲ್ಲ ಹಾಕಿರಕ್ಕಿಲ್ವಾ? ಹುಡ್ಗ ಹುಡ್ಗಿ ಎಲ್ಲೆಲ್ಲ ಹೋಗಿ ಫೋಟೋ ಹೊಡ್ಕೊಂಡು ಒಂಥರ ಪಿಕ್ಚರ್ನ ಆಡ ಸಾಂಗ್ಗಳಿಗೆಲ್ಲ ಇದು ಮಾಡಿರಕ್ಕಿಲ್ವಪ್ಪ? ಓ, ಹೋಗಿ ಹೊಡ್ಕಬಾ. ಈಗೇನಂತೆ ಫೋನ್ ಇಲ್ವಾ?
ಏನ್ಲ ಮಗ, ಏನು ಸೂಟು ಗಿಟು ಅಂತೇಳಿ?
ಅಮ್ಮ, ಫೋಟೋ ಶೂಟೇ ಗೊತ್ತಿಲ್ವಂತೆ ಅಪ್ಪನಿಗೆ.
ರೀ, ಅವತ್ತು ಕೀರ್ತನದ ಮದ್ವೆಗೆ ಹೋಗಿತ್ತಿಲ್ವಾ? ಅಲ್ಲಿ ಹುಡುಗ ಹುಡುಗಿ ಎಲ್ಲೆಲ್ಲ ತಿರುಗ ತಿರ್ಗೋದು, ಆಮೇಲೆ ಎಲ್ಲೆಲ್ಲ ಓಡಾಡೋದು, ಒಂಥರ ಪಿಕ್ಚರ್ನ ಹಾಡ್ನಂಗೆ ಮಾಡಿತಿಲ್ವಾ? ಅದು ಫೋಟೋ ಸೂಟು ಅಂದ್ರೆ.
ಓಹೋ, ಅದ ಟಿ ವಿಲಿ ಹಾಕಿದ್ರಲ್ಲ ಮದುವೆ ದಿವಸ ಅದಾ?
ಹಾಂ.
ಅಯ್ಯೋ, ಅವೆಲ್ಲ ಏನು ಮಾಡಕ್ಕೆ ಸುಂಕಿಲ್ಲ ಮಗ. ಅಪ್ಪ, ಏನು ಮದುವೆ ಏನು ಸಾವಿರ ಸತಿ ಅದೆಯಾ? ಆಗೋದೊಂದು ಸತಿ ಅವೆಲ್ಲ ಇದ್ದ ಚಂದಿಲ್ಲ ಕಣಪ್ಪ. ಈಗೆಲ್ಲ ಅದೇ ಟ್ರೆಂಡು. ಏ, ಎಷ್ಟಾದದು? ಒಂದು ಅದೊಂದು ಐದಾರು ಸಾವಿರ. ಓ ಅಪ್ಪ, ಇದೇನು ಹಿಂಗಂತಿದ್ದಿ? ಒಂದು ಐವತ್ತು ಅರವತ್ತು ಸಾವಿರ ಆಯ್ತದೆ ಕಣಪ್ಪ. ಓಲೆ, ಓ ಒಳ್ಳೆ ಚೆನ್ನಾಗಂತೈತಿ ಕಣ ನೀನುವೇ. ಓ ನೋಡ್ಲೆ, ಐವತ್ತು ಅರವತ್ತು ಸಾವಿರ ಫೋಟೋ ಹೊಡ್ಸ್ಕೊಳಕ್ಕೆ ತಿರ್ಗವ ಮದ್ವೆಗಿದ್ವೆ ಆಮೇಲೆ ಫೋಟೋ ಗಿಡ್ತವ್ರೆಲ್ಲ ಒಂದು ಒಂದೇ ಅವರೇ ಫೋಟೋನ ಮಾಡ್ಕೊಡ್ತಾರೆ. ಮದ್ವೆಗೆ ಬೇಕು ಅಂದರೆ ಫೋಟೋ ಶೂಟ್ ಮಾಡಿಸ್ತೀವಿ ಅಂದರೆ ಸಪ್ರೇಟು ಅಮೌಂಟ್ ಆಯ್ತದೆ. ಇನ್ನೂ ಸರಿಯಾಗಿ ವಿಚಾರಿಸಿಲ್ಲ, ನೀನು ಕೇಳ್ಕೊಂಡು ವಿಚಾರಿಸ್ದಂತ ಸುಮ್ಮನೆ ಅದೇ. ಮಗ, ನನ್ನ ಮಾತು ಕೇಳು, ಅವೆಲ್ಲ ಏನು ಮಾಡೋಕ್ಕೆ ಬೇಡ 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 ಬೇಡ. ಫೋಟೋ ಸೂಟು ಪಾಟೋ ಸೂಟು ಅವೇನು ಬೇಡ, ಸುಮ್ಮನೆ ಇರು. ಇನ್ನೂ ಹುಡುಗಿ ಮನೆಗೆ ಐದು ಲಕ್ಷ ಕೊಡ್ತೀವಿ ಅಂತ ಬೇರೆ ಅದನ್ನ ಒಪ್ಕೊಬಿಟ್ಟಿವಿ. ಅದನ್ನ ಇನ್ನೂ ಅವ್ರ ಕೈ ತಲುಪ್ಸಿಲ್ಲ. ಆ ಏತ್ನಲ್ಲಿ ನಾನು ಇವನಿ ಈಗ ಬೇರೆ ಫೋಟೋ ಸೂಟು ಅದು ಇದು ಅಂದ್ಕೊಂಡು ಆ, ಬೇಡ ಬೇಡ. ಹುಡುಗಿ ಮನೆ ಏನಾರು ಅದು ಒಂಚೂರು ಹೆಲ್ಪ್ ಮಾಡೋದಾಗಿದ್ರೆ ಏನಾರು ಮಾಡ್ಬೋದು. ಹುಡುಗಿ ಮನೆಗೆ ನಾವೇ ಹೆಲ್ಪ್ ಮಾಡೋಂಗೆ ಈ ಪರಿಸ್ಥಿತಿ. ಅದ್ರ ಮಧ್ಯದಲ್ಲಿ ಇವೆಲ್ಲ ಏನು ಮಾಡಕ್ಲ? ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಆ, ಏನು ಯಾತಕ್ಕೆ ಬತ್ತಿತ್ತದು? ಅಮ್ಮ ನೋಡಮ್ಮ, ಏನು ಜೀವನದಲ್ಲಿ ಎಷ್ಟು ಸತಿ ಮದುವೆ ಆಯ್ತದೋ, ಅಪ್ಪ ಹೆಂಗಂತದೆ ಅಂತ.
ಈ ಮಾಸ್ಕಲ್ಲಿ ಬುಡಿಯತ್ತಾಗೆ ಯಾಷ್ಟನೇ ಖರ್ಚು ಮಾಡ್ತೀವಿ, ಏನಿಂದ ಐವತ್ತು ಸಾವಿರ ರೂಪಾಯಿಗೆ ಯಾಕೆ ಹೆಂಗೆ ಇದು ಮಾಡಿರಿ ನೀವು? ಅದ್ರಲ್ಲಿ ಡಿಸ್ಕೌಂಟ್ ಮಾಡಿಸಕ್ಕಾಯ್ತದೆ, ಒಪ್ಕೊಳ್ರಿ.
ಅಪ್ಪ, ನಂಗೆ ಗೊತ್ತಿರೋ ಒಬ್ಬ ಫ್ರೆಂಡ್ ಅವನೇ ಕಣಪ್ಪ, ಅವ್ನು ಕೇಳಿದ್ರೆ ಇನ್ನೂ ಕಮ್ಮಿಗೆ ಮಾಡ್ಕೊಡ್ತಾನೆ. ಮಾಡ್ಸ್ಕೊತೀನಿ. ಯಾವಾಗ ಮಾಡೋದು? ಮದುವೆ ದಿವಸ ಮಾಡೋದಾ? ಇಲ್ಲ ಕಣಪ್ಪ, ಮದುವೆ ದಿವಸ ಎಲ್ಲ ಎಲ್ಲೆಲ್ಲಾರಿಯ ಲೊಕೇಶನ್ಗಳು ಹುಡುಕೊಂಡು ಹೋಗ್ಬೇಕು. ಮಾಮೂಲಿ ದೇವಸ್ಥಾನ, ಪಾರ್ಕು, ಇಲ್ಲ ಮೈಸೂರು, ಆ, ಹಿಂಗೆ ಅವ್ರು ಕರ್ಕೊಂಡು ಹೋಗ್ತಾರೆ. ಅವರು ಹೇಳ್ತಾರೆ ಇಂಥ ಹೋಗ್ಬೇಕು ಬನ್ನಿ ಅಂತ, ಅಲ್ಲಿಗೆ ಹೋಗ್ಬೇಕು. ಓ, ಮದ್ವೆಕಿಂತ ಮುಂಚೆಗೆ ಓಲೋ ಯಾರು ಮಕ್ಳು ಉಗ್ದ್ಬಿಟ್ಟರು, ಅವೆಲ್ಲ ಚಂದಿಲ್ಲ.
ಅಯ್ಯೋ, ಎಲ್ಲ ಹಂಗೆ ಕಣ್ಮರ. ಈಗ ನಾವು ಜೊತೆಲಿ ಯಾರು ಒಬ್ರು ಹೆಂಗ್ಸೋ ಗಂಡ್ಸೋ ಜೊತೆಲಿ ಹೋಗೋದು, ಅವ್ರಿಬ್ಬರನ್ನೇ ಕಳ್ಸ್ಬಿಟ್ಟವ, ನಾವು ಒಂದು ಸೈಡಾಗ ಕೂತ್ಕೊಳ್ಳೋದು, ಅವರು ಫೋಟೋ ಹೊಡ್ಸ್ಕೊತಾರೆ.
ಅದೇನೋ ಕಾಣಪ್ಪ, ನಮ್ಮ ಮದುವೆ ಇವೆಲ್ಲ ಇತ್ತಿತ್ತಿಲ್ಲ.
ಅಯ್ಯೋ, ಆಗೇನಿತ್ತು? ಆಗೊಂದು ಫೋಟೋ ಹೊಡ್ಸೋದು ಅದೇ ಒಂದು ದೊಡ್ಡ ವಿಷಯ. ಈಗ ಹಂಗಿದ್ದದ ಏನೋ ಈ ಕಾಲ ತಕ್ಕನಾಗಿ ಮಾಡಿಸ್ಕೊಳ್ಳಿ ಬಿಡಿ, ಅದಕ್ಕೇನಂತೆ. ಈಗ ಯಾವ ಮದ್ವೆಗಳಲ್ಲೂ ಫೋಟೋ ಶೂಟು ಫೋಟೋ ಶೂಟು ಅನ್ಕೊಂಡು ನೀವು ನೋಡಿಲ್ವಾ? ನಾವು ಸುಮಾರು ಮದ್ವೆಗಳೆಲ್ಲ ನೋಡಿ ನಾನು. ಬರೀ ಈಗ ಅದೇ ಬಸ್ ಚೆನ್ನಾಗಿರಕ್ಕಿಲ್ಲ ಕಣ್ಮರಿಯ ಅಂತ ಪಿಕ್ಚರ್ ನೋಡ್ದಂಗೆ ಆಯ್ತದೆ. ಮಾಡ್ಸು.
ಓ, ನೀನೇನೋ ಮಾಡ್ಸ್ಕೊಂತೀ ಕಣೆ. ಈಗ ಅವ್ರು ಇನ್ನೂ ಎರಡು ಲಕ್ಷ ದುಡ್ಡು ಕೊಟ್ಟಿಲ್ಲ, ಒಪ್ಕೊಬಿಟ್ಟಿವಿ. ಅವರು ಪಾಪ ಕೇಳಕ್ಕೆ ಬಂದಾರ. ಈಗ ನಾವೇ ಅರ್ಥ ಮಾಡ್ಕೊಂಡು ಮುಂಚೆ ತಗೊಂಡೋಗಿ ಕೊಟ್ಬಿಟ್ರೆ ಅವ್ರು ಬಟ್ಟೆಯೋ ಏನಾದ್ರು ಮಾಡ್ಕೊಳ್ಳಿ.
ಏನು ಮಾಡ್ತಿದ್ದೀರವ? ಬಕ್ಕ ಬಾ.
ಓ ಆಂಟಿ, ಬನ್ನಿ ಆಂಟಿ. ಸದಕ ಕೂತ್ಕಕ.
ಅಯ್ಯೋ, ಎಲ್ಲ ಎಮ್ಮ ಕುತ್ಕಪ್ಪ, ಕುತ್ಕೋ. ಏನೋ ಮಾತಾಡ್ತಿದ್ರೇನೋ? ಅಯ್ಯೋ, ಏನು ಇಲ್ಲ ಕತೆ, ಬಕ್ಕ ಬಾ, ಕುತ್ಕ ಬಾ. ಏನ್ ಏನ್ ಗುಟ್ನು ಮತ್ತೇನ್ ಮಾತಾಡವ? ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂತ ಕುಂತಾನೆ ಕನಕ. ಅಯ್ಯೋ, ಮಾಡಿಸ್ಕೊಳ್ಳ ಹಾಕವ, ಈಗೆಲ್ಲ ಅದೊಂದು ಇದಾಗದಲ್ಲ ಎಲ್ಲ ತಾವುವೆ ಪದ್ಮ, ಅದೇ ಕಣ್ ಪದ್ಮ.
ಫೋಟೋ ಸೂಟು ಫೋಟೋ ಸೂಟು ಉಂಕರಕ ನಿಜ, ಎಲ್ಲ ತಾವು ಬರೀ ಫೋಟೋ ಸೂಟು ಈಗ ಜಾಸ್ತಿ ಮದುವೆಗಳಲ್ಲಿ ಅಲ್ವಾ? ಹ್ಞೂ ಮಾಡಿಸ್ಕೊ ಮಾಡಿಸ್ ಮಗ ತಗೆ.
ನೋಡಂಟಿ, ಏನು ಮಾಡಿದ್ರು ಅಪ್ಪ ಬೇಡ ಬೇಡ ಅಂತದೆ. ಹಂಗಲ್ಲ, ಯಾವ ದುಡ್ಕ ಸುಮ್ಮನೆ ದಂಡ ಆಯ್ತದಲ್ಲ ಅಂತ ಹಂಗಂದೆ.
ಅಯ್ಯೋ ಮಾಡ್ಸ್ ಮಗ, ನೀನೇ ನಂಗೆ ಅಡಿಯೇ ಮಾಡ್ಸು ಮಾಡ್ಸು. ಏನು ಸಾಧಾರಣ ಕಾಲನೂ ಮಾಡಿಸ್ತಿದ್ದಿಲ್ಲ, ಅದೊಂದು ನೆನಪಾಗಿರ್ತದೆ, ಚೆನ್ನಾಗಿರ್ತದೆ. ಇವತ್ತಿನ ಕಾಲದಲ್ಲಿ ಹೆಂಗೆ ಮದುವೆ ಮಾಡ್ತಾರೆ ನಾಲ್ಕರಂತವ್ರು ಹಂಗೆ ಮಾಡ್ಬೇಕಲ್ವಾ?
ಹಂಗಲ್ಲ ಕನಕ.
ಅಯ್ಯೋ ಹಂಗೂ ಇಲ್ಲ ಹಿಂಗೂ ಇಲ್ಲ, ಬಂದು ವಿಷಯನೇ ಮರ್ತ್ಬಿಟ್ಟೆ. ನಮ್ಮ ಗೋವಿಂದವೇ ಮಾದೇವನು ಹೋಗಿದ್ರಂತೆ ರತ್ನರೂರ್ಗೆ.
ಯಾಕಕ್ಕ?
ಯಾಕಕ್ಕ ದುಡ್ಡು ಕಾಸು ಕೊಡಕ್ಕೆ ಹೋಗಿದ್ರಂತೆ? ಅಯ್ಯೋ ಇಲ್ಲ ಕಣ್ಮಗ, ಮೊದಲು ಒಂದು ಐವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಬಿಡೋದ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ರಂತೆ. ಮಾದೇವ ಒಂದು ಐವತ್ತು ಸಾವಿರ, ಗೋವಿಂದ ಒಂದು ಐವತ್ತು ಸಾವಿರ ಕೊಟ್ಬಿಡೋದ, ಇನ್ನು ಕೇಳೋದೇ ಬೇಡ ಅಂತ. ಆಮೇಲೆ ನಮ್ಮ ಮುದ್ಕಿನ ನಮ್ಮ ಅಣ್ಣನೂ ಯಾವ್ದಾರ ಒಂದು ಬಾಪ್ತ ಒಪ್ಕೊಂಡು ಮಾಡಿಕೊಡಿ, ಪಾಪ ಅವಳು ಬಡವೆ, ಅವಳ ಗಂಡನುವೆ ಏನಂತ ಇದೆಲ್ಲ ಹೇಳ್ಕೊಳಂಗಿಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕನು ನಮ್ಮ ಅಕ್ ನಮ್ಮ ಮುದ್ಕಿನೂ ನಮ್ಮ ಅಣ್ಣ ಕುಣ್ಸ್ಕೊಂಡು ಹೇಳಿದ್ರಂತೆ. ಅದಕ್ಕೆ ಇವನು ಒಬ್ಬ ಮಾದೇವ ನಮ್ಮ ಚೌಟ್ರಿಗೆ ಅದು ಎಷ್ಟಾರೆ ಅಲ್ಲಿ ಚೆನ್ನಾಗಿರೋದು ಚೌಟ್ರಿಲೇ ಮಾಡೋದ ಅಂದ್ಬಿಟ್ಟು ಒಂದು ಚೌಟ್ರಿಗೆ ಅವನು ಒಪ್ಕೊಂಡಂತೆ. ಡೆಕೋರೇಷನು ಚಿತ್ರ ಏನು ಚೇರು ಪಾರು ಎಲ್ಲ ಮಾದೇವಂದು. ಒಟ್ಟಿಗೆ ಯಾರೇ ಒಬ್ರು ಮಾಡ್ತಾರೆ. ಊಟದ ಖರ್ಚು ಎಷ್ಟು ಜನನಾರೇ ಕರ್ಕೊ ಬರ್ಲಿ ಕನಕ, ಅವ್ರು ಎಷ್ಟು ಜನಕ್ಕಾರೆ ಹೇಳಿ ಅದೆಷ್ಟು ಜನಕ್ಕೆ ಬರ್ತಾರೆ ಅಷ್ಟು ಜನಕ್ಕೆ ನಾವು ಅಡುಗೆ ಮಾಡಿಸ್ತೀನಿ, ಊಟ ಮಾಡಿಸ್ತೀನಿ, ಛತ್ರದ್ದು ಊಟದ ಖರ್ಚು ನಮ್ಮದು ಅಂತ ಒಪ್ಕೊಂಡು ಹೋಗಿದಾರಂತೆ ಕಣ್ಮಗ. ಅದಕ್ಕೆ ನಾ ಹೇಳಕ್ಕೆ ಅನ್ಕ ಬಂದೆ, ಫೋನ್ ಮಾಡಿದ್ಲು.
ಓ ಬುಡಕ ಮಾತ್ರವಕ್ಕ, ದೇವ್ರು ಅಂತಾರು ಕನಕ, ದೇವ್ರು ಅಂತಾರು ನಿಜವಾಗ್ಲೂ. ಹೇಳ್ತೀಯೇ, ಒಂದು ಫೋನ್ ಮಾಡಿ ವಿಚಾರಿಸಿಲ್ಲ ಇವ್ ಇವ್ರ ಅದಕ್ಕೆ.
ಯಾಕೆ ಮಾಡಿತ್ತಲ್ರಿ ಅದೇ ಕತ್ಕೆ ಮೇಲೆ ಹಂಗಂದಿರಿ?
ಕೂತ್ಕಲೆ ಮಾಡಿದ್ದು ಕತೆ ಫೋನ ಮಾ ಅವತ್ತು ಅಷ್ಟು ಬಗೆಯಿಂದ ಫೋನ್ ಮಾಡಿ ಅವಳು ಹೇಳಳೆ, ನಾನು ಹೇಳಿನಿ ಬಕ್ಕ ಹೋಗಿ ಹೆಣ್ಣು ನೋಡ್ಕೊಬರದ ಅಂದ್ಬಿಟ್ಟು ಅವ್ರು ಕೆಲಸ ಹೆಚ್ಚಾಗ್ಬಿಡ್ತಕ್ಕ ಹಂಗಾರೆ ಹೇಳಿ ಸದಕ್ಕ. ಈಗ ಕೆಂಪು ಕೆಂಪಣ್ಣು ಕೆಂಪಕ್ಕನುವೆ ಏನೋ ಹಂಗಾರೆ ಕೆಲಸ ಇಲ್ವಾ? ಈಗ ಯಾವ್ದಾರ ಎಮರ್ಜೆನ್ಸಿ ಇದ್ರೆ ಬರೋಕಿಲ್ವಾ?
ಮಗ ನಮ್ಮ ಅತ್ತಿಗೆ ಅಯ್ಯಪ್ಪ ದೇವರು ಒಂದೇ ನಮ್ಮ ಅತ್ತಿಗೆನೂ ಒಂದೇ ಕಣಪ್ಪ. ಕಷ್ಟ ಸುಖ ಕೆಲವ ನಮ್ಮ ಅತ್ತಿಗೆ ಮಾತ್ರವ ಏನೇ ಆಗಲಿ ಅವಳು ಇಲ್ದವ್ರವೇ ಇನ್ನೊಬ್ರು ಕೊಡ್ತಾಳೆ ಕಣವ ನಮ್ಮ ಅತ್ತಿಗೆ ಅಂತೇಳು ಮಾತ್ರ.
ಹಂಗೆ ಇವು ತಿರುಗಿ ನೋಡ್ಬಿಡ್ತಕ್ಕ ಹೇಳ್ತೀಯಲ್ಲ. ಹಾಂ ನೋಡು ಹೆಂಗೆ ಪುಣ್ಯಾತ್ಮರು ಹೆಂಗೆ ಒಪ್ಕೊಂಡಿದಾರು ಅಂತ. ಐವತ್ತು ಲಕ್ಷ ದುಡ್ಡು ಮಡಿಕೊಂಡವಳೆ ಅಕ್ಕ, ಬಡ್ಡಿ ದುಡ್ಡು ಬರ್ತದೆ ಬೇಕಾದಷ್ಟು. ಅವಳು ಯಾವ ತರಕಾರಿ ಅಂಗಡಿಗೂ ಹೋಗೋದು ಬೇಕಾಗಿಲ್ಲ, ಐವತ್ತು ಲಕ್ಷಕ್ಕೆ ಹೊಸಿ ದುಡ್ಡು ಬಂದದಕ್ಕ. ಹೆಚ್ಚು ಕಮ್ಮಿ ಅಕ್ಕ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಗಂಟ ಬಡ್ಡಿ ಬರ್ತದೆ ಕನಕ. ಅದಕ್ಕೆ ನೀನು ಏನಾಗಬೇಕಕ್ಕ, ತರಕಾರಿ ಅಂಗಡಿ ಬೇರೆ ಮಾಡ್ಕೊಂಡವಳೆ, ಅದರಲ್ಲೂ ಐನೂರು ಸಾವಿರ ಆತದಂತೆ. ಏನಾರೇ ಒಂದು ಹಿಂಗಂತ ಹಿಂಗಂತಾನಲ್ಲ ಅಂತ ಬೇಜಾರು ಮಾಡ್ಕೊಬೇಡಕ್ಕ. ಇಲ್ಲಿ ಗಂಟ್ಲುವೆ ಅಯ್ಯೋ ತಗೊಳ್ಳಿ ಅವ್ರ ಅಣ್ಣ ಇದ್ದಿದ್ರೆ ಇದು ಮಾಡ್ತಿತ್ತಿಲ್ವ ಅಂತ ಒಂದು ಹತ್ತು ಹದಿನೈದು ಹಂಗೆ ಕೊಟ್ಟಿಲ್ಲ ಕನಕ. ಒಂದು ದಿವಸ ಕೇಳ್ಬೇಕಾರೆ.
ಅಯ್ಯೋ ಕೊಡ್ದ ಸಿಕ್ಕಿಲ್ಲ ಹಾಕಿ ನಮ್ಮ ಅತ್ತಿಗೆನ ಚೆನ್ನಾಗಿದೆ. ಆ ಮಗಿಗೆ ಏನು ಕೊಟ್ಟಾಳು ಆಮೇಲೆ ಈಗಲೇ ಎಲ್ಲ ತಿನ್ಕೊಂಡು ತಿಳ್ನೀರು ಕುಡ್ಕೊಬಿಟ್ರೆ ಅದು ಮಗ ಹುಟ್ಟದೆ, ಅದಕ್ಕೇನು ಕೊಟ್ಟಾಳು ಸುಮ್ ಕುತ್ಕೊಳ್ಳಿ ನೀವು.
ಹಿಂಗೆ ಏನಾರು ಹೇಳಿದ್ರೆ ಹಿಂಗಂತಾಳೆ.
ಮಗ ಬಿಡು, ಗಂಡನ್ ತಿನ್ಕೊಂಡು ಮನೇಲಿ ಯಾರು ಆಧಾರ ಇಲ್ಲ ಅವಳಿಗೆ. ಈಗಿರೋ ದುಡ್ಡೆಲ್ಲ ಕಳ್ಕೊಬಿಟ್ರೆ ನಾಳೆ ದಿವ್ಸಕ್ಕೆ ಯಾರು ಇದು ಮಾಡೋರು?
ಅಯ್ಯೋ ಹಂಗಲ್ಲ ಕನಕ ಕನಕ ನಾನು ಹೇಳೋದು, ನಿಂಗೆ ಮದುವೆ ಇರ್ತದೆ ಅಲ್ವಕ್ಕ, ಅವ್ರು ಕೊಡೋದು ಬೇಡ, ಚೆನ್ನಾಗಿರ್ತದ ಹುಡುಗಿ ಏನು ಎಂತ ಅಂತ ವಿಚಾರ್ಸಕ್ಕೂ ಒಂದು ಫೋನ್ ಮಾಡಿಲ್ವಲ್ಲ.
ಅಯ್ಯೋ ಬಿಡು ಮಗ, ಮಾಡ್ದನೆ ಇದ್ದಾರ ಹೇಳ್ತಿಯಲ್ಲ ನಿನ್ನ ಮಗ. ಅವಳು ಏನಾದ್ರು ಮಾಡ್ಬೇಕು ಅನ್ಕೊಂಡಿದ್ದಾಳೆ ಏನೋ, ನೋಡೋದು ಬಿಡಿ. ಇನ್ನು ಮದುವೆ ಗ್ಯಾರಂಟಿ ಅಂತ ಗೊತ್ತಿದ ಗೊತ್ತಿಲ್ವೋ ಮಾಡ್ತಾಳೆ ಬಿಡವ, ಮಾಡ್ದಾನೆ ಇದ್ದಾಳೆ ಅವಳು. ಆ ಥರ ಹೊಟ್ಟೆ ಉರಿ ಮನ್ಸೆ ಅಲ್ಲ ಕತೆ. ನೀವು ಹೇಳಿದ್ರು ನಿನ್ನ ಮಗ ಏನಾರ ಅನ್ಕೋ, ಹಿಂಗಂತಲೇ ಅಕ್ಕ ಅನ್ಕೋಬೇಡ. ನಮ್ಮ ಅತ್ತಿಗೆಂಗೆ ಅವಳ ಮನ್ಸುವೆ ನಾನು ನೋಡೀನಿ. ನಿಜ ಕನಕ, ನಮ್ಮ ಅತ್ತಿಗೆ ಸುಮ್ಮನೆ ಪಾಪ ಇಲ್ದೋದು ಹೇಳ್ಬೇಡ್ದು.
ಅಯ್ಯೋ ಆಯಿತು ಸುಮ್ಮನಿರವ, ನಿಮ್ಮ ಅತ್ತಿಗೆನೇ ಸರಿ, ನಾವೇ ಸರಿಲ್ಲ. ಅಪ್ಪ ಈಗ ಅತ್ತೆ ಸುದ್ದಿ ಹಾಕಿ ಈಗ ಏನು ಫೋಟೋ ಶೂಟ್ ಮಾಡ್ಸದ ಬೇಡವಾ? ಅಷ್ಟು ಹೇಳಿ ಈಗ. ಇರ್ಲಾ, ಇದೇನು ಗಾಡಿಯ ನೀನು? ಹೆಂಗಕ್ಕ ಎಸದಕ್ಕ ಹಂಗಾರೆ ಚಿತ್ರದಲ್ಲಿ ಮಾಡ್ಕೊಟ್ಟಾರಂತಕ್ಕ ಜೋರಾಗಿ.
ಓ ಉಂಕರಪ್ಪ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಮ್ಮ ಮಹಾದೇವ ಗೋವಿಂದ ಹೇಳದ್ಮೇಲೆ ಮುಗೀತು. ಎಷ್ಟು ಜನನಾರು ಕರ್ಕೊಂಡೋಗು, ದೊಡ್ಡ ಚಿತ್ರದಲ್ಲೇ ಮಾಡ್ಕೊಡ್ತಾರೆ.
ಸರಿ, ಮತ್ತೆ ದೊಡ್ಡ ಚಿತ್ರದಲ್ಲಿ ಮಾಡ್ತೀವಿ ಅಂದರೆ ಇನ್ನು ಇಂಥವೆಲ್ಲ ಬೇಕಂತಲ್ಲ. ಆಯಿತು, ಅದು ಯಾರಿಗೆ ಹೇಳ್ಬಿಟ್ಟು ಅದೇನು ಮಾಡಿಸ್ಕೋಲ್ಲ. ಅದೇ ಹುಡುಗಿ ಅವ್ರ ಮನೆಗೆ ಹೇಳ್ಬೇಕಾಗಿತ್ತು, ಆ ಹುಡುಗಿ ಬರ್ಬೇಕಲ್ಲ. ಫೋನ್ ಗೀನ್ ಮಾಡ್ಕೊಳಕಿಲ್ವಾ? ನಂಬರೇ ಕೊಟ್ಟಿಲ್ಲ.
ಹುಡುಗಿ ಜೊತೆ ಮಾತಾಡಿಲ್ವಪ್ಪ ನೀನು? ಅವತ್ತು ಮಾತಾಡಕ್ಕೆ ಈಚೆ ಬಂದಿದ್ದಲ್ಲ, ಇಸ್ಕೊಳ್ಳಿಲ್ವಾ?
ಇಲ್ಲ, ಅಷ್ಟೊತ್ತಿಗೆ ಅತ್ತೆ ಬಂದ್ಬಿಡ್ತಲ್ಲ, ಇಸ್ಕೊಳ್ಳಿಲ್ಲ.
ಎಲ್ಲ ಗುಟ್ನಲ್ಲಿ ಇಸ್ಕೊಳ್ಳೋದು ಬೇಡ, ಇಸ್ಕೊಡ್ ಪದ್ಮ. ಕೇಳಿದಿನ ಕನಕ ನಾನೆಲ್ಲ ಮಾತಾಡ್ಕೊತಿದ್ದಾನೆ ಅಂತಿದೆ. ಇವತ್ತಿನ ಕಾಲದಲ್ಲಿ ಏನು ಒಬ್ರು ಒಬ್ರು ಅರ್ಥ ಮಾಡ್ಕೊಳಕ್ ಫೋನಲ್ಲಿ ಮಾತಾಡಿದ್ರೆ ಏನತ್ತದು? ಕೊಡು ಫೋನ್ ನಂಬರ ಮಾಡ್ತಾನಂತೆ ಅಂತವಿಲ್ವಾ ಹುಡುಗಿದು? ಪಾಪ ಹುಡುಗಿತ ಫೋನೇ ಇಲ್ಲ, ಅವ್ರ ಅಪ್ಪಂತವಲ್ವ ಇರೋದು. ಅವ್ರು ಕೊಟ್ಟು ಕೊಟ್ಟಿಲ್ಲ, ಅದೇ ಸರಿ ಸುಮ್ಕಿರಿ. ಇವತ್ತಿನ ಕಾಲದಲ್ಲಿ ಮಕ್ಳು ಫೋನು, ಮಕ್ಳ ಕೈಲಿ ಫೋನ್ ಹೋಯ್ತು ಅಂದ್ರೆ ಕಲಿಬರ್ನ ಕಲಿತವೆ ನೋಡು. ಡಿಗ್ರಿ ಓದವಳೆ ಫೋನ್ ಇಲ್ಲ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ ಎಂತ ಹುಡುಗಿ ಅನ್ಬಿಟ್ಟು.
ಭಾಳ ಒಳ್ಳೆ ಹುಡುಗಿ ಕತೆ ಬಿಡಿ ಆಂಟಿ, ಅವತ್ತು ನಾನು ನೋಡಿದ್ನಲ್ಲ. ಓಹೋ, ನನ್ನ ಮಗನಿಗೆ ಭಾಳ ಇಷ್ಟ ಆಗೋಗಳ ಕನಕ.
ಅಯ್ಯೋ ಚೆನ್ನಾಗಿರ್ಲಿ ಸುಮ್ಕಿರಪ್ಪ, ಅವರಿಬ್ರು ಚೆನ್ನಾಗಿರಕ್ಕೆಲ್ಲ ಮದುವೆ ಮಾಡ್ತಾ ಇರೋದು.
ಅಯ್ಯೋ ಚೆನ್ನಾಗಿರ್ಲಿ ಕಣವ ನನ್ನ ಮಗ, ಅಚ್ಚುಕಟ್ಟಾಗಿರ್ಲಿ. ಓಲಾ ಆಯಿತು, ಅದೆಂಥದ್ದು ಸೂಟು ಪಾಟು ಅಂತಲ್ಲ, ಅದೆಂಥದ್ದು ಮಾಡಿಸ್ಕೊ ಹೋಗಿ ಕೇಳ್ಬಿಟ್ಟು ಫೋನ್ ಮಾಡಿ.
ಅಕ್ಕ ಅವ ಅಣ್ಣ ಒಂಥರ ಆಡ್ತಾನೆ, ಒಪ್ಪದಕ್ಕ ಫೋಟೋ ಸುಟ್ಕೆ ಹೇಳೋದು ಹೇಳ್ಬಿಟ್ಟು ಮಾಡ್ಸಕ್ಕಾಯ್ತದ. ಹಾಕು ಕೊಡು, ಹುಡುಗಿಗೆ ಕೊಟ್ಟು ಮಾತಾಡ್ಲಿ, ನಂಬರ್ ಕೊಡು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು ತಿಂಗಳದೇ ಮದುವೆ, ಮಾತಾಡ್ಕೊಳ್ಳಂತೆ ಫೋನಲ್ಲಿ. ಹ್ಞೂ ಸರಿ, ಅವ್ರ ಅಪ್ಪ ನಂಬರ್ ಕೊಡ್ತೀನಿ ನೋಡದ.
ಹಾಂ ಸರಿ ಆಯಿತು, ನಾನು ಹೊಲ್ದ ಕೊಟ್ಕೊತೀನಿ ಕಲೆ.
ಹ್ಞೂ ಆಯಿತು, ಓಟ್ ಪರಾಗಿ.
ಅಮ್ಮ, ಆ ಹುಡುಗಿ ಒಂದು ಫೋನ್ ತಗೊಡೋಣ.
ಓ ತಕೊಡೋಗು, ಬೇಡ ಅಂದ್ವಾ? ತಕೊಡಪ್ಪ ತಕೊಡು. ಇವತ್ತಿನ ಕಾಲದಲ್ಲೇನು ಮದ್ವೆಕ್ಕಿಂತ ಮುಂಚೆಗೆ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಆರಾಮಾಗಿರ್ತಾರೆ. ನೀವೇ ನಿಂಗೆ.
ಅದೇ ಫೋನ್ ನಂಬರ್ ಕೊಡ್ನಿವಲ್ಲ ಅಂದ್ಬಿಟ್ಟು ನಾನು ಮಾಡೋಕೆ ಹೋಗ್ಲಿಲ್ಲ. ಫೋನ್ ಇಲ್ವಂತಲ್ಲ, ಅವ್ರನ್ನ ಒಂಚೂರು ಫೋನ್ ಮಾಡಿ ಕೇಳಿ ಅವ್ರ ಅಪ್ಪನ ನೋಡೋದು ಏನಾದ್ರು ತಕೊಡಿ ತಕೊಡೋದು, ಸುಮ್ಮನೆ ಮೇಲೆ ಮಕ್ ಕೊಡ್ದಂಗೆ ಹೇಳ್ಬಿಟ್ಟರು ಅಂತ ಬೆದ್ರಿ ಎದ್ರಿಕೆ ಅವ್ರ ಅಪ್ಪ ಒಂಥರ ಮಾತಾಡ್ತಾರೆ.
ಹ್ಞೂ ಕೇಳ್ಬಿಟ್ಟು ನಾನು ಫೋನ್ ಮಾಡಿ ಕೇಳ್ತೀನಿ ತಡಪ್ಪ. ನೋಡದೆ ಏನಂದರು ಕೇಳಿದ್ಮೇಲೆ ಆಮೇಲೆ ಬೇಕಾದ್ರೆ ಇದು ಮಾಡಿವಿ.
ಸರಿ ಆಂಟಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.